3ನೇ ತರಗತಿ ನಲಿಕಲಿ ಪ್ರಶ್ನೋತ್ತರಗಳು. ಹೂವಾಡಗಿತ್ತಿ. ಕೆಂಪು ಬಣ್ಣ ಮುಳ್ಳು ಜೊತೆಗೆ, ಚಂದವಣ್ಣ ನಿನ್ನ ಮುಡಿಗೆ, ಗಿಡದಿ ಬಿಡುವ ಹೂವು, ನಾನು ಯಾರು? ಗುಲಾಬಿ. ನೀನು ನೋಡಿರುವ ಹೂವಿನ ಹೆಸರುಗಳನ್ನು ಪಟ್ಟಿ ಮಾಡಿ. ಮಲ್ಲಿಗೆ, ಸೇವಂತಿಗೆ, ದಾಸವಾಳ, ಸಂಪಿಗೆ, ಕಮಲ, ಚೆಂಡು ಹೂ, ಕನಕಾಂಬರ, ಗುಲಾಬಿ, ಸೂರ್ಯಕಾಂತಿ. ಚಿತ್ರ, ಹೂವಿನ ಹೆಸರು. ಮಲ್ಲಿಗೆ, ಸೇವಂತಿಗೆ, ಗುಲಾಬಿ, ದಾಸವಾಳ, ಕನಕಾಂಬರ. ಚಿತ್ರವನ್ನು ಗಮನಿಸಿ ಇದರ ಬಗ್ಗೆ ಮಾತನಾಡೋಣ. ಪಕ್ಕದ ಚಿತ್ರದಲ್ಲಿ ಮಲ್ಲಿಗೆ ಹೂವಿನ ದಂಡೆ ಇದೆ. ಇದನ್ನು ದೇವರ ಪೂಜೆಗೆ ಬಳಸುತ್ತಾರೆ. ಹೆಣ್ಣು ಮಕ್ಕಳು ಶೃಂಗಾರಕ್ಕಾಗಿ ತಲೆಗೆ ಮುಡಿಯಲು ಬಳಸುತ್ತಾರೆ. ಈ ರೀತಿಯ ಹೂವಿನ ಅಲಂಕಾರಗಳನ್ನು ಎಲ್ಲೆಲ್ಲಿ ನೋಡಿರುವೆ? ವಿವರಿಸು. ಮದುವೆ, ನಾಮಕರಣ, ಉಪನಯನ, ನಿಶ್ಚಿತಾರ್ಥ. ಮಾದರಿಯನ್ನು ಗಮನಿಸಿ ಸೂಕ್ತ ಪದಗಳನ್ನು ಬರೆಯೋಣ. ಹೊಸದನ್ನು ಸೇರಿಸೋಣ. ಹೂಗಳನ್ನು ಮಾರುವವಳು ಹೂವಾಡಗಿತ್ತಿ, ಮದುವೆಗೆ ಸಿಂಗರಿಸಿಕೊಂಡವಳು ಮದುವಣಗಿತ್ತಿ, ಹೆರಿಗೆಯನ್ನು ಮಾಡಿಸುವವಳು ಸೂಲಗಿತ್ತಿ. ಕಥೆಯನ್ನು ಓದಿ ಅದರ ಮುಖ್ಯಾಂಶ, ತಿರುಳು ಹೇಳೋಣ ಮತ್ತು ಬರೆಯೋಣ. ಮುಖ್ಯಾಂಶ: ಕೂಡಿ ಬಾಳಿದರೆ ಆನಂದ. ಜೀವನದಲ್ಲಿ ಸಂತೋಷವಾಗಿ ಬಾಳಬೇಕಾದರೆ ಹೊಂದಿಕೊಂಡು ಪ್ರೀತಿಯಿಂದ ಬದುಕಬೇಕು. ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡಲು ಹೋದರೆ ಕೊನೆಗೆ ನಮಗೆ ಕೆಟ್ಟದ್ದಾಗುತ್ತದೆ. ಆದ್ದರಿಂದ ಬೇರೆಯವರಿಗೆ ತೊಂದರೆ ಕೊಡಬಾರದು. ಸರದಿಯನ್ನು ಅನುಸರಿಸಿ ಎಂಬುದನ್ನು ಹೇಳಲು ಚಿತ್ರ ಅಥವಾ ಬರೆಹದ ಮೂಲಕ ಸೂಚನೆ ನೀಡೋಣ. ಬ್ಯಾಂಕ್ ವ್ಯವಹಾರಕ್ಕಾಗಿ ಸರದಿಯನ್ನು ಅನುಸರಿಸಿ. ಅಂಚೆ ಕಚೇರಿ ಸಾಲಾಗಿ ಸರದಿಯನ್ನು ಅನುಸರಿಸಿ ಬನ್ನಿ. ದೇವಸ್ಥಾನ ಶಾಂತಿ ಕಾಪಾಡಿ, ಸರದಿಯಾಗಿ ಬನ್ನಿ. ಸೂಚನೆಗಳನ್ನು ಬರೆಯೋಣ. ನಿಮ್ಮ ಶಾಲೆಯ ತೋಟದಲ್ಲಿ ಪ್ರದರ್ಶಿಸಲು ಸೂಚನಾ ಫಲಕಗಳನ್ನು ತಯಾರಿಸಿ. ಕಸವನ್ನು ಕಸದ ಬುಟ್ಟಿಯಲ್ಲಿಯೇ ಹಾಕಿ. ಪ್ಲಾಸ್ಟಿಕ್ ಭೂಮಿಗೆ ಹಾನಿಕಾರಕ. ಮರುಬಳಕೆ ಮಾಡಿ. ಹಸಿರು ಬೆಳೆಸಿ, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿ. ಘಟನೆಗಳನ್ನು ಓದಿ ನಿಮ್ಮದೇ ಶೈಲಿಯಲ್ಲಿ ಪ್ರಶಂಸೆ ಮಾಡೋಣ. ನನ್ನ ಅಭಿಪ್ರಾಯ: ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸಬೇಕು. ಗೆಳೆಯ 1, ನಾಯಿ ಪ್ರಾಮಾಣಿಕ ಪ್ರಾಣಿ. ಗೆಳೆಯ 2, ನಾಯಿ ಮರಿಗಳು ಮುದ್ದಾಗಿರುತ್ತವೆ. ಗೆಳೆಯ 3, ನಾವು ಪ್ರಾಣಿಗಳನ್ನು ಹೊಡೆಯಬಾರದು. ಇತರರಿಗೆ ಸಹಾಯ ಮಾಡಿದ ಸಂದರ್ಭವನ್ನು 4ರಿಂದ 5 ವಾಕ್ಯಗಳಲ್ಲಿ ಬರೆಯೋಣ. ನಾನು ರಸ್ತೆ ದಾಟಲು ಹಿರಿಯರಿಗೆ ಸಹಾಯ ಮಾಡಿದ್ದೇನೆ. ಬಸ್ಸು ಹತ್ತಲು ಅಂಧರಿಗೆ ಸಹಾಯ ಮಾಡಿದ್ದೇನೆ.
ಪಕ್ಷಿಗಳಿಗೆ ನೀರು, ಕಾಳು ಹಾಕಿದ್ದೇನೆ. ಬಡವರಿಗೆ ಹಣ ಸಹಾಯ ಮಾಡಿದ್ದೇನೆ. ಮಳೆಯಲ್ಲಿ ನೆನೆದು ಬಂದ ಸನ್ನಿವೇಶದ ಬಗ್ಗೆ ಮಾತನಾಡೋಣ ಮತ್ತು ಬರೆಯೋಣ. ನಾನು ಶಾಲೆಯಿಂದ ಮನೆಗೆ ಬರುವಾಗ ಸಣ್ಣಗೆ ಮಳೆ ಬರುತ್ತಿತ್ತು. ಛತ್ರಿಯನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದೆನು. ಮಳೆಯಲ್ಲೇ ಮನೆಗೆ ಓಡಿ ಹೋದೆನು. ಅಮ್ಮ ತಲೆ ನೆನೆಸಿಕೊಂಡು ಬಂದಿದ್ದಕ್ಕೆ ಬೈದಳು. ಟವಲಿನಿಂದ ತಲೆ ಒರೆಸಿದಳು. ಮಾರನೇ ದಿನ ಹೊಸ ರೇನ್ಕೋಟ್ ತಂದು ಕೊಟ್ಟಳು. ಮಳೆಯ ಯಾವುದಾದರೊಂದು ಸನ್ನಿವೇಶವನ್ನು ನೆನೆದು ಅದಕ್ಕೊಂದು ಚಿತ್ರ ಬರೆಯೋಣ. ಆಲಿಸಿ ಪಾಲಿಸೋಣ. ಈ ಸಾಮಗ್ರಿಗಳನ್ನು ಬಳಸಿ ತಯಾರಿಸಿರುವ ಅಡುಗೆ ಯಾವುದಾಗಿರಬಹುದು? ಚಿತ್ರಾನ್ನ. ಸೂಚನೆ ಪಾಲಿಸಿ ಚಿತ್ರ ರಚಿಸೋಣ. ಚಿತ್ರದ ಹೆಸರು ಗೊಂಬೆ. ಯೋಜನಾ ಕಾರ್ಯ. ನಮ್ಮ ಸುತ್ತಮುತ್ತ ಗಮನಿಸಿರುವ ಸೂಚನೆಗಳನ್ನು ಬರೆಯೋಣ. ನಿಧಾನವಾಗಿ ಚಲಿಸಿ, ತಿರುವಿದೆ ರಸ್ತೆಯಲ್ಲಿ. ಗದ್ದಲ ಮಾಡಬೇಡಿ ಗ್ರಂಥಾಲಯದಲ್ಲಿ. ಸಾಲಾಗಿ ಬನ್ನಿ, ಫೋಟೋ ತೆಗೆಯಬೇಡಿ ದೇವಸ್ಥಾನದಲ್ಲಿ. ನೀರನ್ನು ಪೋಲು ಮಾಡಬೇಡಿ ಬಸ್ ಸ್ಟ್ಯಾಂಡ್ನಲ್ಲಿ. ಧನ್ಯವಾದಗಳು. ಇದೇ ರೀತಿ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ. Don't forget to subscribe.